ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಈಗಾಗಲೇ ಪಡೆದುಕೊಂಡಿರುವ ಆಧಾರ್ ಕಾರ್ಡ್ ಇದ್ದವರ ಗಮನಕ್ಕೆ, ಇನ್ನು ಮುಂದೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ದೊಡ್ಡ ಬದಲಾವಣೆಯಾಗಲಿದೆ. ಪ್ರತಿಯೊಬ್ಬ ಆಧಾರ್ ಕಾರ್ಡ್ ಇದ್ದವರು ತಪ್ಪದೇ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಾಂದರೆ ನಿಮ್ಮ ಆಧಾರ್ ಕಾರ್ಡ್ ಇನ್ಮುಂದೆ ಯಾವುದೇ ಆಫೀಸ್ಗಳಲ್ಲಿ ನಡೆಯುವುದಿಲ್ಲ. ಆಧಾರ್ ಕಾರ್ಡ್ ಇರುವ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಭಾರತ ದೇಶದ ಆಧಾರ್ ಗುರುತಿನ ಚೀಟಿ ವಿತರಿಸುವ Unique Identification Authority of India ಅಂದರೆ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದಿಂದ ದೇಶದ ಪ್ರತಿಯೊಬ್ಬ ಆಧಾರ್ ಕಾರ್ಡ್ ಇದ್ದವರಿಗೆ ದೊಡ್ಡ ಬದಲಾವಣೆಯ ಮಾಹಿತಿಯನ್ನು ನೀಡಿತು. ಆಧಾರ್ ಕಾರ್ಡ್ ಇರುವ ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಳಲೇಬೇಕಾದ ಮಾಹಿತಿಯಾಗಿದೆ. ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಯಾವುದೇ ಕೆಲಸಕ್ಕೆ ಮೊಟ್ಟಮೊದಲು ಎಲ್ಲ ಕಡೆ ಕೇಳುವುದೇ ನಮ್ಮ ಆಧಾರ್ ಕಾರ್ಡ್. ಅದು ಯಾವುದೇ ಸರ್ಕಾರಿ ಕೆಲಸವಾಗಲಿ ಅಥವಾ ಖಾಸಗಿ ಕೆಲಸವಾಗಲಿ, ಮೊದಲು ನಮ್ಮ ಗುರುತಿನ ಚೀಟಿಯಾಗಿ ಹಾಗೂ ವಿಳಾಸದ ದಾಖಲೆಯಾಗಿ ಎಲ್ಲ ಕಡೆ ಎಲ್ಲರೂ ಕೂಡ ಕೇಳುವುದೇ ನಮ್ಮ ಆಧಾರ್ ಕಾರ್ಡ್. ಆಧಾರ್ ನೀಡುವ ಪ್ರಾಧಿಕಾರವು ಆಧಾರ್ನಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಲು ಮುಂದಾಗಿದ್ದು, ಪ್ರತಿಯೊಬ್ಬ ಆಧಾರ್ ಕಾರ್ಡ್ ಇರುವ ಎಲ್ಲರೂ ಕೂಡ ಕಡ್ಡಾಯವಾಗಿ ಈ ವಿಷಯ ತಿಳಿದುಕೊಳ್ಳುವುದು ಅಗತ್ಯವಾಗಿದೆ. ಬನ್ನಿ, ನಿಮ್ಮ ಬಳಿ ಈಗಾಗಲೇ ಆಧಾರ್ ಕಾರ್ಡ್ ಇದ್ದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಆಧಾರ್ ಕಾರ್ಡ್ ಇರುವ ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ಆಧಾರ್ ಕಾರ್ಡ್ ಮಾಹಿತಿಯ ದುರುಪಯೋಗವನ್ನು ತಡೆಗಟ್ಟಲು ವಿಶಿಷ್ಟ ಗುರುತಿನ ಚೀಟಿ ಪ್ರಾಧಿಕಾರವು ಪ್ರಮುಖ ಬದಲಾವಣೆಯನ್ನ ಮಾಡಲು ಸಿದ್ಧತೆ ನಡೆಸುತ್ತಿದೆ. ಹೆಸರು, ವಿಳಾಸ ಮತ್ತು ಹನ್ನೆರಡು ಅಂಕಿಯ ಸಂಖ್ಯೆಯಂಥ ಮಾಹಿತಿಯನ್ನ ಇನ್ಮುಂದೆ ಆಧಾರ್ ಕಾರ್ಡ್ಗಳಲ್ಲಿ ಮುದ್ರಿಸಲಾಗುವುದಿಲ್ಲ. ಕಾರ್ಡ್ನಲ್ಲಿ ಫೋಟೋ ಮತ್ತು ಕ್ಯೂಆರ್ ಕೋಡ್ ಮಾತ್ರ ಇರುತ್ತದೆ. ಅದು ಎಲ್ಲ ಮಾಹಿತಿಯನ್ನ ಸುರಕ್ಷಿತವಾಗಿ ಲಗತ್ತಿಸುತ್ತದೆ. ಈ ಪ್ರಸ್ತಾವನೆಯನ್ನ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ನಲ್ಲಿ ಅಂತಿಮಗೊಳಿಸಲಾಗುವುದು. ಈ ಸಂಬಂಧ ಯುಐಡಿಎಐ ಸಿಇಒ ಭುವನೇಶ್ ಕುಮಾರ್ ಮಾತನಾಡಿ, ಕಾನೂನಾತ್ಮಕವಾಗಿ ನಿಷೇಧವಿದ್ದರೂ ಹೋಟೆಲ್ಗಳು, ಕಾರ್ಯಕ್ರಮಗಳು ಮತ್ತು ಸಂಘಗಳಂಥ ಅನೇಕ ಸ್ಥಳಗಳು ಆಧಾರ್ ಕಾರ್ಡ್ಗಳ ನಕಲು ಪ್ರತಿಗಳನ್ನು ತೆಗೆದುಕೊಂಡು ಸಂಗ್ರಹಿಸುತ್ತವೆ. ಇದು ಜನರ ಡೇಟಾದ ದುರುಪಯೋಗದ ಅಪಾಯವನ್ನು ಹೆಚ್ಚಿಸುತ್ತದೆ. ಕಾರ್ಡ್ನಲ್ಲಿ ಮಾಹಿತಿಯನ್ನು ಮುದ್ರಿಸುವುದನ್ನು ಮುಂದುವರೆಸಿದರೆ ಜನರು ಅದೇ ಕಾಗದವನ್ನು ನೋಡುವ ಮೂಲಕ ತಮ್ಮನ್ನು ಗುರುತಿಸಿಕೊಳ್ಳುವುದನ್ನು ಮುಂದುವರೆಸುತ್ತಾರೆ ಮತ್ತು ಕೆಲವರು ಅದರ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಿದರು. ಆಧಾರ್ ಕಾರ್ಡ್ನಲ್ಲಿ ಯಾವುದೇ ವಿವರ ಬಹಿರಂಗವಾಗಿ ಕಾಣಕೂಡದು. ಇದರಲ್ಲಿ ಕ್ಯೂಆರ್ ಕೋಡ್ ಮತ್ತು ಫೋಟೋ ಇದ್ರೆ ಸಾಕು. ನಾವು ಎಲ್ಲ ವಿವರಗಳನ್ನು ಕಾಣುವಂತೆ ಮುದ್ರಿಸಿದರೆ ಜನರೇನೋ ಸ್ವೀಕರಿಸುತ್ತಾರೆ, ಆದರೆ ಯಾರಾದರೂ ದುರ್ಬಳಕೆ ಮಾಡಿದರೆ ಎಂಬ ಪ್ರಶ್ನೆ ಇರುತ್ತದೆ. ಇದು ಆಗದಂತೆ ತಡೆಯುವುದೇ ಇದರ ಉದ್ದೇಶ. ಆಧಾರ್ ಕಾಯ್ದೆಯ ಪ್ರಕಾರವೂ ಆಧಾರ್ ಕಾರ್ಡ್ ಮಾಹಿತಿಗಳನ್ನು ಆಫ್ಲೈನ್ ವೆರಿಫಿಕೇಷನ್ ವೇಳೆ ಸಂಗ್ರಹಿಸುವುದು, ಬಳಸುವುದು ಅಪರಾಧವಾಗುತ್ತದೆ. ಕಾನೂನು ನಿರ್ಬಂಧದ ಹೊರತಾಗಿಯೂ ಕೆಲವರು ಆಧಾರ್ ಕಾರ್ಡ್ ಫೋಟೋ ಕಾಪಿಗಳನ್ನು ಸಂಗ್ರಹಿಸುತ್ತಾರೆ.
ಇದರಿಂದ ಐಡೆಂಟಿಟಿ ಕಳವಾಗುವ ಮತ್ತು ವಂಚನೆಯಾಗುವ ಅಪಾಯ ಇರುತ್ತದೆ. ಹೊಸ ಆಧಾರ್ ಕಾರ್ಡ್ನಲ್ಲಿ ಎಲ್ಲ ವಿವರಗಳು ಕ್ಯೂಆರ್ ಕೋಡ್ನಲ್ಲಿರುತ್ತದೆ. ಇಲ್ಲದಿದ್ದರೆ ಅದು ನಕಲಿ ಆಧಾರ್ ಕಾರ್ಡ್ ಎನಿಸಲಿದೆ ಎಂದರು. ಹೊಸ ವಿನ್ಯಾಸದಲ್ಲಿ ಎಲ್ಲ ಮಾಹಿತಿಯು ಕ್ಯೂಆರ್ ಕೋಡ್ನಲ್ಲಿ ಮಾತ್ರ ಇರುತ್ತದೆ. ಅದನ್ನು ಸರಿಯಾಗಿ ಸ್ಕ್ಯಾನ್ ಮಾಡುವ ಮೂಲಕ ಮಾತ್ರ ವೀಕ್ಷಿಸಬಹುದು. ದೃಢೀಕರಣಕ್ಕಾಗಿ ಮಾತ್ರ ಆಧಾರ್ ಬಳಸಲು ಸಿದ್ಧತೆ. ಆಧಾರನ್ನ ಗುರುತಿನ ಚೀಟಿಯಾಗಿ ತೋರಿಸುವ ಮೂಲಕ ಬಳಸಬಾರದು. ಬದಲಿಗೆ ಕ್ಯೂಆರ್ ಕೋಡ್ ಅಥವಾ ಆಧಾರ್ ಸಂಖ್ಯೆಯ ಮೂಲಕ ಮಾತ್ರ ಪರಿಶೀಲಿಸಬೇಕು ಎಂದು UIDAI ಹೇಳುತ್ತದೆ. ಮುದ್ರಿತ ಮಾಹಿತಿಯು ಗುರುತನ್ನ ಸುಲಭಗೊಳಿಸುತ್ತದೆ ಮತ್ತು ನಕಲಿ ಕಾರ್ಡ್ಗಳ ಸೃಷ್ಟಿಗೆ ಕಾರಣವಾಗಬಹುದು. ಹೊಸ ಆಧಾರ್ ಆ್ಯಪ್ ಬಿಡುಗಡೆ. ಹೊಸ ಆಧಾರ್ ಅಪ್ಲಿಕೇಶನ್ ಅನ್ನು ಬಿಡುಗಡೆಗೊಳಿಸಲಿದೆ. ಇದು ಈಗಿನ ಎಂ ಆಧಾರ್ ಅಪ್ಲಿಕೇಶನ್ ಅನ್ನು ಬದಲಿಸಲಿದೆ. ಇದು ಕ್ಯೂಆರ್ ಕೋಡ್ ಆಧಾರಿತ ವೆರಿಫಿಕೇಷನ್ಗೆ ಸಹಾಯಕವಾಗಲಿದೆ. ಇದರಿಂದ ಬಳಕೆದಾರರು ಆಯ್ಕೆ ಮಾಡಿಕೊಂಡು ಆಧಾರ್ ವಿವರಗಳನ್ನು ಸಲ್ಲಿಸಬಹುದು. ವೈಯಕ್ತಿಕ ಮಾಹಿತಿಯ ಗೌಪ್ಯತೆ ಕಾಪಾಡಿಕೊಳ್ಳಬಹುದು. ಈ ಹೊಸ ಅಪ್ಲಿಕೇಶನ್ ಮೂಲಕ ಮೊಬೈಲ್ ನಂಬರ್ ಪರಿಷ್ಕರಣೆ, ವಿಳಾಸ ಬದಲಾವಣೆ ಸುಲಭವಾಗಲಿದೆ. ಹೋಟೆಲ್, ಏರ್ಪೋರ್ಟ್, ಈವೆಂಟ್ಗಳಲ್ಲಿ ಬಳಕೆ ಸುರಕ್ಷಿತ ಮತ್ತು ಸುಲಭವಾಗಲಿದೆ.